Hello friends, hi friends.
ಯಾವ ಇವು ಇವೆಲ್ಲ?
ಶ್ರೀ ಚಕ್ರಧಾರಿಗೆ ಶಿರವಾಗಿ ಲಾಲಿ. ನಮಸ್ತೆ ಎಲ್ಲ, ಹೆಂಗಿದ್ರಿ? ನಾನು ನಿಮ್ಮ Sanvitha poojary. ಇವತ್ತು ನಾನು ಹೋತಿಪ್ಪುದು ನನ್ನ ಫ್ರೆಂಡ್ ಜ್ಯೋತಿದು ಮಗಿನ ನಾಮಕರಣಕ್ಕೆ. ಬನ್ನಿ ಹೋಪ, ನಮ್ಮ ಬದಿ ಹೆಂಗೆ ನಾಮಕರಣ ಹೆಂಗೆಲ್ಲ ಮಾಡ್ತಾರೆ ಸಿಂಪಲ್ ಆಗಿ ಅಂದಡಿ ಕಣ್ಕಪಪ್ಪ. ಬಿಸಿಲು ಬಿಸಿಲು ಬಿಸಿಲು. ನಾ ಹೆದರ್ಕೊಂಡಿದ್ದೆ ಮನೆಯಿಂದ ಹೊರಡುವತ್ತಿಗೆ, ಕೊಡಿ ಇಲ್ಲ ಮಳಿ ಬತ್ತೇನೋ ಅಂದಳಿ. ಇದು ಬಿಸಿಲಿಗೆ ಕೊಡಿ ತಕೊಂಡ್ಕಿತ್ತಂಬಗಿತ್ತು ಬಿಸಿಲು. ನಾಮಕರಣ ಮುಗಿದು ಮೇಕಪ್ ಮಾಡ್ಕೊಂತಿದ್ದದ್ದೆಲ್ಲ ಇವರು.
ಅದೆಲ್ಲ ಹಾಕ್ಬೇಡ ಮರತಿ, ಮೊದ್ಲೇ ಹೇಳುವರು ಜಾಸ್ತಿ.
ಇದನ್ನೇ ಹಾಕು. ಹೇಳಿ ಹೇಳುವಾರ ಮತ್ತೆ ಯಾಕೆ ಹೇಳ್ರಿ, ನನ್ನಿಂದನೇ ಶುರು ಮಾಡಿ ನನ್ನಿಂದನೇ ಶುರು ಮಾಡಿ ಅಂತ.
ಹಿಂದ್ ಬದ ಯಾರಿದ್ರು ಕಾಣ್, ವಿರಾಟ್ ಕೊಹ್ಲಿ. ಝೂಮ್ ಹಾಕೋಕತ್ತಿಲ್ಲನಾ? ಗೊತ್ತಿಲ್ಲ. ಇಲ್ ಬಾ, ನೆಕ್ಸ್ಟ್ ಮದ್ಮಗಳು ಹೇಗಳಿ ಮದಿ
ಅಂತ ಈಗಲೇ ಹೇಳುದಿಲ್ಲ ನಾ ಎಲ್ಲರಿಗೂ ಹಂಗೆಲ್ಲ.
ಈಗಲೇ ಹೇಳ.
ಅದು
ಬಪ್ಪರಿಗೆ ಸ್ವಲ್ಪ
ಸಸ್ಪೆನ್ಸ್.
ಇದು ಮಗಿನ ಅಜ್ಜಯ್ಯ, ಇವರು ಚಿಕ್ಕಪ್ಪ,
ನಾನು ಅತ್ತೆ,
ಮಾವ.
ಮಾವ ಮನೇಲಿದ್ರು.
ಕರ್ಕ ಬರ್ತಿದ್ವಿ.
ಏನಪ್ಪ ಬಪ್ಪು ಟೈಮ್ ಆಯ್ತಾ?
ಮೀನ್ ಹಿಡದ್ದ ಸೆಕೆಗಾಲದಾಗೆ ಅದೇ ಹಂಗಿನ ಒಳಸ್ಕ ಹೈಕ ಬಂದದ್ದು.
ಗುಡ ಇದೆಂತ ಬಲಿ ಅಂಗಿ ಏಕ ಬೈಂದೆ?
ಮೀನ್ ಹಿಡದದ.
ಮೀನಿಡು ಬಲಿ ಗಂಡ ಮೈ.
ಲಾಸ್ಟಿಗೆ ವಿಡಿಯೋದ ಕ್ಯೂ ಆರ್ ಕೋಡ್ ಹಾಕತ್ತ, ಇವನಿಗೆ ಯಾರು ದುಡ್ಡು ಗಿಡ್ಡು ಹಾಕೋದಿದ್ರೆ ಹಾಕಿ.
ಪಾಪ ಹೊಟ್ಟೆ ಹೊಟ್ಟೆ ಅಂಗಿ ಏಕ ಬೈಂದ, ಹಂಗಿಲ್ಲ ಅಂಕೆಲೆ. ಬಜಿ ತೆತ್ತಿದ್ರು ಮಗಿನ ಬಾಯಿಗೆ ಹಾಕೋಕೆ. ಒಂದು ಮಾತಿತ್ತು, ಯಾರು ಜಾಸ್ತಿ ಮಾತಾಡ್ರೆ ನಿನ್ನ ಬಾಯಿಗೆ ಬಜ್ಜಿ ಹಾಕದ್ ಯಾರ್ಕೆ ಅಂತರು. ಹಾಗೆ ಇದನ್ನ ಯಾರಾದ್ರೂ ಮನೆಗೆ ಬಜ್ಜಿ ಅಂತೇಳಿ ಹಾಕ್ತರು. ಜಡಿ ರಾಣಿ, ಓ ಜಡಿ ರಾಣಿ.
ಹೊಸ್ತೆ.
ಹಾಗೆ ಆಡ್ಸಿ.
ಅಬ್ಬಿ ಮಾತಾಡ್ದೆ ಇಪ್ಪಳಕಂಬ ಅಬ್ಬಿಗಂಬ ಮುಖಗಂಬ ಅಬ್ಬಿ ಮಾತಾಡುದಿಲ್ಲ ಅಂಬ್ರು.
ಓಯ್.
ಅದೇ ಅಪ್ಪ ಹಾಗೆ ಜೋಡಿ ಅಪ್ಪ.
ಇನ್ನು ಇನ್ನೊಂದು ಇನ್ಸ್ಟಾದ ಕಂಡಿದೆ, ಒಬ್ರಿಗೆ ಫ್ಯಾನ್ ಹಾಕಿಲ್ಲ, ಒಬ್ರಿಗೆ ಫ್ಯಾನ್ ಇದ್ರೆ ಇದು ಸೇಮ್.
ಹಾ, ಎಲ್ಲರಿಗೂ ಹಂಗೆ ಆಲ್ಮೋಸ್ಟ್. ಅವ್ರಿಗೆ ಒಂಚೂರು ಬಾಯಿಗೆ ಹಾಕಿ.
ನಾನು ಮಾರ್ಕೊಂಡು ಎಲ್ಲರೂ ವಿಡಿಯೋ.
ಯಾರ?
ಇಲ್ಲಿ ಕೆಳಗಿಟ್ಟು ಮೇಲೆ ಮಾಡಿಕೊಟ್ಟು.
ಅದೊಂದು ದೊಡ್ಡ ಆಯ್ತು ಮಾರ್ರೆ, ಮಗಳಿಗೆಲ್ಲ ಮನೆ ಸಣ್ಣ ಸಾಕೊಂಬ ಬಾಪ.
ಮನೆ ಸಣ್ಣದಿದ್ದರೆ ಏನು?
ರೂಮ್ ಎಲ್ಲ ಬರೀ ಸಣ್ಣದಾಯ್ತಾ?
ಹ್ಮ್, ಆಯ್ತು. ಪ್ರತ್ಯಕ್ಷ ಪ್ರತ್ಯಕ್ಷ ಪ್ರತ್ಯಕ್ಷ. ಹಾ, ನಾ ಹೇಳ್ತೆ. ಲಾಲಿ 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 ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಗೆನ್ನೆ ಕೃಷ್ಣನಿಗೆ ಜಗವ. ಪದ್ಯ ನೆನಪಿಲ್ಲ, ನೀವು ಫಸ್ಟ್ ಹೇಳ್ಕ ಪ್ರಿಪರೇಷನ್ ಮಾಡ್ಕೊ ಬತ್ ನಾವು ಅಷ್ಟೊತ್ತಿಗೆ.
ಸಾಕ್ ಬಿಡ.
ಆರ.
ಯಾವ್ದು ಕೊಟ್ರು ಕೊಡ್ ಮಗ, ಇದೊಂದು ಕೊಡ್ಬೇಡ ಯಾರಿಗೆ ಗೊತ್ತಾ?
ಹ್ಮ್.
ಪುಟಿ, ಯಾರು ಚೂಸ್? ಪುಟಿ, ಹೆಸರು ಚೂಸ್ ಮಾಡಿದ್ರೆ ಯಾರ?
ಎಲ್ಲರೂ ಒಂದ್ ಹತ್ತು ಜನರ ಹತ್ರ ಹೇಳಿ ಕೇಳಿ ಸಾಕ್ ಬಿಡು. ಇಲ್ಲ.
ಗುಂಡ ಗುಂಡರ್ಲಿ. ಮೊಮ್ಮಗಳ ಐರು ಮತ್ತೆ ಖುಷಿ ಆಯ್ತು ಅಜ್ಜಿ. ನಾನು ಬೇಕಲ್ಲ, ಮೊಮ್ಮಗಳು ಬೇಕು. ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಚೈನ್ ಹಿಡ್ಕೊಳ್ಳಿ.
ಚಿನ್ನು ಎಲ್ಲ ಹಾಕಿ ನಂಗೆ ಕಡಿಕೆಲ್ಲ ಚಿನ್ನದ ರೇಟ್ ಜಾಸ್ತಿ ಆತ್ ನಂಗೆ ಅನ್ಕೊಂಡ್ ಮರ್ತಿದ್ದವ.
ಮನಕ್ಕೆ ಪ್ರಖ್ಯಾತ ಯೂಟ್ಯೂಬರ್ Sanvitha Poojary ಈಗ ಇಲ್ಲಿ ನಿಮ್ಮ ಮುಂದೆ ಇದೆ.
ಯಾವ ಅಣ್ಣ?
ಝೂಮ್ ಆಗ್ತಾ ಇದ್ದೀನಿ, ಝೂಮ್ ಆಗ್ತಾ ಇದ್ದೀನಿ, ಝೂಮ್ ಆಗ್ತಾ ಇದ್ದೀನಿ, ಝೂಮ್ ಆಗ್ತಾ ಇದ್ದೀನಿ, ಝೂಮ್ ಆಗ್ತಾ ಇದ್ದೀನಿ.
ಎಂತ ಕಣ್ಣ ಟೆನ್ಷನ್? ಟೆನ್ಷನ್ ಎಂತಕ್ಕೆ? ಡೈಪರ್ ಖರ್ಚು ಜಾಸ್ತಿ ಆಯ್ತು ಅಂದೇಳಿ. ಬಡ್ಸೋಕೆಲ್ಲ ರೆಡಿ ಯಾರು ಇನ್ನು ಉಂಬುಕೆ. ಚಿನ್ನು ಪರಿಮಳ ತಕೋ ಬಾ ನಮ್ಮೊಟ್ಟಿಗೆ. ಆ ಕಾಲಿಗೆ ಅಂತ ಬೀಳುತ್ತೆ ಎಂತದಕ್ಕೆ? ವಸ್ತು ಅಂತಿತ್ತ ನಾವು ಕಾಲಿ ಬೀಳೋಕೆ.
ಮಾವ.
ಸಾಮಾಡಿ ಯಾಕ ಕಾಗ್ದ?
ಎರಡು ಇತ್ತು, ಎರಡು ಇತ್ತು.
ಕಂಡ್ರಿ ಅಲ್ಲ, ಮನೆಗೆ ನಾಮಕರಣ ಮತ್ತು ತೊಟ್ಲಿ ಹಾಕೋ ಕಾರ್ಯಕ್ರಮ ಎಲ್ಲ ಹೆಂಗೆ ಮಾಡ್ತಾರೆ ಅಂತೇಳಿ. ವಿಡಿಯೋ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಂಗೆ ಸಿಕ್ಕುವಾಕ. ಬಾಯ್ ಬಾಯ್.